ಮಹಾಲಿಂಗೇಗೌಡರು ಅವರ ಬರ್ತಡೇ ಈ ದಿನ ನಮಗೆಲ್ಲ ತುಂಬ ಖುಷಿಯಾಗಿದೆ. ಅವರು ಬಸ್ರಾಳಿನ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿರೋದ್ರಿಂದ ನಮಗೆಲ್ಲ ತುಂಬ ಖುಷಿ ಇದೆ. ಆ ಥರ ವ್ಯಕ್ತಿಗಳು ನಮ್ಮ ಊರಲ್ಲಿ ಅವರು ಇರೋದ್ರಿಂದ ನಮಗೆ ತುಂಬ ಖುಷಿಯಾಗಿದೆ. ಆದ್ದರಿಂದ ನಮಗೂ ಒಂದು ಖುಷಿ ಇದೆ. ಇವಾಗ ಯುವತಿಯರಿಗೆ ಹೊಲಿಗೆ ಮಿಷಿನ್ನ ಫ್ರೀಯಾಗಿ ಕೊಡ್ತಿದ್ದಾರೆ ಅವರ ಇದರಿಂದನೇ, ಟ್ರಸ್ಟಿಂದನೇ. ಅದಾದಮೇಲೆ ಅವರು SLCನಲ್ಲಿ ಪಾಸಾಗಿರುವಂಥ ಹೆಣ್ಮಕ್ಳಿಗೆ ಅವ್ರ ಕಡೆಯಿಂದ ಸಹಾಯಧನ ಅಂತ ಅಮೌಂಟ್ ಆಗಿರ್ಬೋದು, ಏನೇ ಒಂದು ವಸ್ತುಗಳಾಗಿರ್ಬೋದು, ಯೂಸ್ ಆಗುವಂಥ ವಸ್ತುಗಳನ್ನ ಹೆಣ್ಮಕ್ಳುಗಳಿಗೆ ಅವ್ರು ಕೊಡ್ತಿದ್ದಾರೆ. ಅದರಿಂದ ತುಂಬ ಖುಷಿ ಇದೆ. ಈ ಥರ ವ್ಯಕ್ತಿ ರಾಜಕೀಯದಲ್ಲಿದ್ದರೆ ನಮಗೂ ಖುಷಿ ಆಗುತ್ತೆ, ನಮ್ಮ ಊರು ಇನ್ನೂ ಅಭಿವೃದ್ಧಿ ಆಗುತ್ತದೆ ಅಂತ ನಾನು ಆಶಿಸ್ತೀನಿ. ಇನ್ನೂ ಹೀಗೆ ಮಾಡಲಿ, ಹೀಗೆ ಅವರು ಮಾಡೋದಕ್ಕೆ ದೇವರು ಅವ್ರಿಗೆ ಆಶೀರ್ವದಿಸಲಿ ಅಂತ ನಾನು ಹೇಳ್ತೀನಿ.
ಮೇಡಮ್, ನಿಮ್ಮ ಹೆಸರು?
ಶಾಲಿನಿ ಕೆ ಭರದ್ವಾಜ್.
ಯಾವ ಊರು ಮೇಡಮ್ ನಿಮ್ಮ?
ನಾಗಮಂಗಲ.
ಹಾಂ, ಓಕೆ.
ಹ್ಯಾಪಿ ಬರ್ತ್ಡೇ, ಅವ್ರು ಚೆನ್ನಾಗಿರ್ಲಿ, ಸಮಾಜ ಸೇವಕರು. ಮತ್ತೆ ಈಗ ನಮ್ಮ ಬಸರಾಳಿಗೆ ಒಂದು ಆಂಬುಲೆನ್ಸ್ ಕೊಡುಗೆ ಕೊಡ್ತಾ ಇದ್ದಾರೆ. ಯುವ ಪೀಳಿಗೆ ಚೆನ್ನಾಗಿ ಬೆಳೀತಾ ಇದ್ದಾರೆ, ಬೆಳೀಲಿ. ನೋಡೋಣ, ಸ್ಟಾರು ಏನೇನಾಗುತ್ತೆ ಅವ್ರದ್ದು. ಎಲೆಕ್ಷನ್ ನಿಲ್ತೀನಿ ಅಂತ ಇದ್ದಾರೆ, ನಿಂತ್ಕೊಳ್ಳಿ, ನಾವು ಪ್ರೋತ್ಸಾಹ ಕೊಡೋಣ. ಅವ್ರದ್ದು ಒಂದು ಹೆಸರು ಬಸರಾಳು ಗ್ರಾಮಸ್ಥರ ಪಕ್ಕ ಹಳ್ಳಿ ಮುದ್ದುನಗಟ್ಟವರು, ಬಸರಾಳು ಹೋಬಳಿಯವರು ಅವರು. ಚೆನ್ನಾಗಿರ್ಲಿ ಅವರು, ನೋಡೋಣ.
ಮಂಡ್ಯದಲ್ಲಿ 19ಕ್ಕೆ ಕಾರ್ಯಕ್ರಮ ಮಹಾಲಿಂಗೇಗೌಡರಿಗೆ ಬಸರಾಳಿಂದ ಎಲ್ಲ ಜನತೆ ಬರ್ತಾ ಇದ್ದಾರೆ. ನೀವು ಕೂಡ ಬಂದು ಭಾಗವಹಿಸಬೇಕಾಗಿ ಕೇಳಿಕೊಳ್ತೇವೆ. ಫುಲ್ ಆಟೋ ಹುಡುಗರು ಎಲ್ಲ ಬರ್ತಾ ಇದ್ದಾರೆ, ಆಟೋ ಸಂಘ ಹುಡುಗರೆಲ್ಲ ಬರ್ತಾ ಇದ್ದಾರೆ. ಜನಸಂಖ್ಯೆ ಜೋರ ಬರ್ತದೆ. ಅದರಿಂದ ಆಶೀರ್ವಾದ ಮಾಡಬೇಕಲ್ಲ ಅಂತ ಕೇಳ್ಕೊತೀವಿ.
ಓಕೆ.
ಮಂಡ್ಯ ತಾಲೂಕು ಮುದ್ದನಘಟ್ಟದ ಮಾಲಿಂಗಣ್ಣನವರಿಗೆ ಶುಭಾಶಯಗಳು. ಬಸರಾಳು ಕಾಲಭೈರವೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ಆರ್ಚು ಕಟ್ಟಿರುವುದು ನಮಗೆಲ್ಲ ಖುಷಿ ಎಂದು ಹೇಳುತ್ತೇವೆ.
ಓಕೆ, ಒಂದು ಆರ್ಚ್ ಕಟ್ಟಿರೋದು ನಿಮಗೆಲ್ಲ ಖುಷಿ ಇದೆ. ಅವರ ವೈಯಕ್ತಿಕವಾಗಿ ಆರ್ಚ್ ಕಟ್ಟಿ ಮಾಡಿರುವಂಥದ್ದು. ಆಯ್ತಮ್ಮ, ನಿಮಗೆಲ್ಲ
ಹುಟ್ಟಿದಹಬ್ಬದ ಶುಭಾಶಯಗಳು.
Thank you. ನಿಮ್ಮ ಹೆಸರು?
ಪದ್ಮ.
ಘಟ್ಟ ಮಹಾಲಿಂಗೇಗೌಡರು ಅಧ್ಯಕ್ಷರಾಗಿ ಬಸರಾಳಲ್ಲಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಮುಂದಿನ MLA ಆಗಬೇಕು ಅಂತ ಕೇಳ್ಕೊತೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಮಧು ನಾಯ್ಕ.
19ನೇ ತಾರೀಕಿಗೆ ಹುಟ್ಟುಹಬ್ಬ ಇದೆ. ಈ ಮಂಡ್ಯ ಜಿಲ್ಲೆಗೆ ನೀವು ಒಬ್ಬ ಉತ್ತಮ ನಾಯಕ ಪ್ರಜೆಯಾಗಿ, ಈ ಜಿಲ್ಲೆಯ ಒಬ್ಬ ಮಂತ್ರಿಯಾಗಿ, ನೀವು ಉತ್ತಮ ಪ್ರಜೆಯಾಗಿ, ನೀವು ಮಂತ್ರಿಯಾಗಿ, ಮುಖ್ಯಮಂತ್ರಿ ಆಗಬೇಕು ಅನ್ನೋ ನಮ್ಮ ಅಭಿಲಾಷೆ ಅಣ್ಣ. ಜೈ ಹಿಂದ್ ಅಣ್ಣ.
ಗೌಡರದ್ದು ಹುಟ್ಟುಹಬ್ಬ ಪ್ರಯುಕ್ತ ಅವರು ನೂರಾರು ಕಾಲ ಸದಾಕಾಲ ನಗತ್ತ ಖುಷಿಯಾಗಿರ್ಬೇಕು ಅಂತ ಬೇಡ್ಕೊತೀವಿ.
ನಿಮ್ಮ ಹೆಸರು?
ಅಶೋಕ್ ಅಂತ.
ಏನು ಮಾಡ್ಕೊಂಡಿದ್ದೀರಾ ಸರ್?
ನಾವು ಆಟೋ.
ಓಕೆ, ಹುಡುಗರು ಕೊಡಿ.
ಎಲ್ಲ ಮಾಡ್ತಾ ಇದ್ದಾರೆ ಚೆನ್ನಾಗಿ. ಎಲ್ಲ ಹಳ್ಳಿಗಳಿಗೆಲ್ಲ ಸುಮಾರು ಅಭಿವೃದ್ಧಿ ಮಾಡಿದ್ದಾರೆ. ಅದರಲ್ಲೇನು ಎರಡು ಮಾತಿಲ್ಲ.
ಓಕೆ, thank you ಗೌಡ್ರೆ.
ಅವ್ರ ಕೈಲಾದಷ್ಟು ಅವ್ರು ಮಾಡಿದ್ದಾರೆ.
ನೋಡಿ, ಈ ಆರ್ಚ್ ಪಕ್ಕದಲ್ಲೇ ಮಹಾಲಿಂಗೇಗೌಡರು ನಿರ್ಮಾಣ ಮಾಡಿರುವಂಥ ಈ ಒಂದು ಆರ್ಚ್, ಬೃಹತ್ ಆರ್ಚ್ ಪಕ್ಕದಲ್ಲೇ ಅಭಿಮಾನಿಗಳು ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ದೊಡ್ಡ ಆರ್ಚನ್ನು ನಿರ್ಮಾಣ ಮಾಡಿ
ಇದ್ದ.
ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಶ್ರೀಯುತ ಮಹಾಲಿಂಗೇಗೌಡರು ನಮ್ಮ ಆತ್ಮೀಯ ಸ್ನೇಹಿತರು. ಅವರು ಹುಟ್ಟುಹಬ್ಬಕ್ಕೆ ಆರ್ಥಿಕ ಶುಭಾಶಯಗಳು. ಭಗವಂತ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ. ಮುಂದಿನ ರಾಜಕೀಯ ರಂಗದಲ್ಲಾಗ್ಬೋದು, ಯಾವುದೇ ರಂಗದಲ್ಲಾಗ್ಬೋದು, ಹೆಚ್ಚಿನ ಅವ್ರಿಗೆ ಬೆಳೆಯೋಕ್ಕೆ ಆ ಭಗವಂತ ಶ್ರೀ ಕಾಲಭೈರೇಶ್ವರ ಶಕ್ತಿ ಕೊಡಲಿ ಅಂತ ಹೇಳ್ತಾ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಿಮ್ಮ ಹೆಸರು?
ಆಯುಷ್ ಆರೋಗ್ಯ ಚೆನ್ನಾಗಿರಲಿ, ತುಂಬ ಆರೋಗ್ಯ ಇರಲಿ, ಒಳ್ಳೆ ಕೆಲಸ ಮಾಡಲಿ. ನಾವು ನೋಡಿಲ್ಲ, ನೋಡ್ತಾ ಇರೋದು ನೀವು ನಮ್ಗೆ ಅವರು ಪರಿಚಯ ಮಾಡಿದ್ವಿ. ಆರೋಗ್ಯ ಚೆನ್ನಾಗಿರಲಿ ಸರ್.
ಓಕೆ, ನಿಮ್ಮ ಹೆಸರು ಅಣ್ಣ?
ಸರ್ ಗುರುಮೂರ್ತಿ.
ಯಾರು ಆ ಥರ ಕೆಲಸ ಮಾಡಿಲ್ಲ, ಅವರೇ ಮಾಡಿರೋದಿಲ್ಲ. ಹಾಂ ಸರಿಯಪ್ಪ.
19ನೇ ತಾರೀಕು ಕಾರ್ಯಕ್ರಮ ಅದು ಬರ್ತೀರಾ?
ಖಂಡಿತ ಬರ್ತೀನಿ ಸರ್, ಇಲ್ಲೇ ಇದ್ದೀನಿ. ನಮ್ಮ ಮಗ ಅಲ್ಲಿ ಪಾನಿಪುರಿ, ನಾವಿಬ್ಬರು ಹೋಗಿ.
ಅಣ್ಣ ಮುದ್ದುಗಟ್ಟು ಮಾಲಿಂಗಣ್ಣ, ನಾವು ಮಾಸ್ಕೆನಲ್ಲಿರೋಣ. ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳಣ್ಣ. ನೀವು ನಮ್ಮಂಥ ನಿರುದ್ಯೋಗಿಗಳಿಗೆ, ನೂರಾರು ಯುವಕರಿಗೆ, ನಮ್ಮ ಮಂಡ್ಯ ಜಿಲ್ಲೆ ಯುವಕರಿಗೆ ಬೆಂಗಳೂರಲ್ಲಿ ಆಫೀಸನ್ನು ಓಪನ್ ಮಾಡಿ ನಮ್ಮಂಥ ಬಡತನ ನಿವಾರಿಸಿ ನೂರಾರು ಕೆಲಸ ಕೊಡಿಸಿದ್ದೀರಾ. ಸರ್ಕಾರಿ ಕಚೇರಿಗಳಲ್ಲಿ ತಾತ್ಕಾಲಿಕವಾದರೂ ಉದ್ಯೋಗ ಕೊಟ್ಟು ನಮ್ಮಂಥ ಹೊಟ್ಟೆ ಹಸುವನ್ನ ನೀಗಿಸಿದ್ದೀರಣ್ಣ. ನೀವು ನೂರಾರು ವರ್ಷ ಬದುಕಬೇಕು, ಬಾಳ್ಬೇಕಣ್ಣ. ನಮಸ್ಕಾರ.
ಓಕೆ, ಏನು ಮಾಡ್ಕೊಂಡಿದ್ರಣ್ಣ?
ನಮ್ಮದು ವ್ಯವಸಾಯ.
ಓಕೆ ಅಣ್ಣ, ಮಾಲಿಂಗಣ್ಣವ್ರ ಬರ್ತಡೇ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅವರು ಒಳ್ಳೇದಾಗಲಿ ಅಂತ ಇಷ್ಟಪಡ್ತೀವಿ.
ಹಾಂ.
ನಮಗೆ ಸುಮಾರು
ಬುಕ್ಕ ಮಾತಾಡಿ, ಮೈಕಲ್ ಕೇಳಿಸ್.
ಏನಪ್ಪ ಅಂತ ಅಂದರೆ, ಅವರು ಬಡವ್ರ ಬಗ್ಗರಿಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ.
ಜೋರಾಗಿ.
ಅವರು ನೇಚರ್ ಚೆನ್ನಾಗಿದೆ.
ಜೋರಾಗಿ ಮಾತಾಡಿ.
ಅಂದರೆ ಸಮಾಜ ಸೇವಕರು, ಕಷ್ಟ ಅಂತ ಬಂದವ್ರಿಗೆ ಎಲ್ಲರಿಗೂ ಒಂದು ಸ್ವಲ್ಪ ಅವ್ರ ಕೈಲಾಗ ಸಹಾಯನ ಮಾಡ್ತಾ ಇರ್ತಾರೆ. ಸುಮಾರು ಹಲವಾರು ಸಹಾಯ ಮಾಡ್ತಾನೆ ಇದ್ದಾರೆ ಇನ್ನೂ. ದೇವ್ರು ಇನ್ನೂ ಅವ್ರಿಗೆ ಆಯುಸ್ಸು ಆರೋಗ್ಯ ಚೆನ್ನಾಗಿ ಕೊಡಲಿ ಅಂತ ನಾನು ಬೇಡ್ಕೊತೀನಿ.
ಓಕೆ.
ಹುಟ್ಟು ಹಬ್ಬದ ಶುಭಾಶಯಗಳು. ಒಳ್ಳೇದು ಮಾಡ್ತಾಯಿದ್ರೆ ಮುಂದಕ್ಕೂ ಹಂಗೆ ಮಾಡಿ ಕುಮಾರಸ್ವಾಮಿ ಅವ್ರಿಗೂ ತಲುಪಲಿ.
ಆಮೇಲೆ ಮಾಲಿಂಗೇಗೌಡರು 19ನೇ ತಾರೀಕು ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡ್ತಾವ್ರೆ ಮಂಡ್ಯದಲ್ಲೂ ಕೂಡ.
ಹೌದು, ಒಳ್ಳೇದು.
ವಿಶ್ ಮಾಡಿ.
ಹುಟ್ಟು ಹಬ್ಬದ ಶುಭಾಶಯಗಳು. ಗೌಡ್ರು ಒಳ್ಳೇದಾಗಲಿ. ಈ ಇದೇನೋ ಇದು ಮಾಡವ್ರೆ.
ಹಾಂ.
ನಾವಿಲ್ಲೇ ಬಸ್ಸಾಳ್ ಹೋಬ್ಳಿ ಬೆಸ್ತಕೊಪ್ಪಲು ಗ್ರಾಮದವರು. ಮಾಲಿಂಗೇಗೌಡರು ಹುಟ್ಟುಹಬ್ಬದ ಶುಭಾಶಯ ಕೊಡ್ತಾ ದೇವರು ಆರೋಗ್ಯ ಆಯುಸ್ಸು ಕೊಟ್ಟು ಕಾಪಾಡಲಿ ಅಂತ, ಮುಂದೆ ಬರುವಂಥ ಚುನಾವಣೆಯಲ್ಲಿ ಸ್ಪರ್ಧಿಯಾಗಿ ಭಾಗವಹಿಸಲಿ ಅಂತ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಶುಭ ಕೋರ್ತಾ ಇದ್ದೀವಿ.
Okay sir, Thank you.
ಧನ್ಯವಾದಗಳು.
ನಿಮ್ಮ ಹೆಸರು ಸರ್?
ಹೇಮೇಶ್ ಅಂತ.
ನಮಸ್ಕಾರ. ನಿಮ್ಮ ಹುಟ್ಟಿದಬ್ಬ ಮುದ್ದುಂಗಟ್ಟ ಒಳ್ಳೇದಾಗಬೇಕು, ನನಗೆ ಯಶಸ್ಸಾಗಬೇಕು. ನೀವು ನೂರಾರು ಜನಕ್ಕೆ ಕೆಲಸ ಕೊಡಿಸಿದ್ದೀರ. Wish all the best. ಒಳ್ಳೇದಾಗಲಿ ಮಾಲಿಂಗೇಗೌಡರಿಗೆ. JDS ಪಾರ್ಟಿಗೆ ಜೈ. ನಮ್ಮ ಕೆಲವು ಸುರೇಶ್ ಗೌಡ್ರಿಗೆ ಜೈ.
ನಮ್ಮ ಹೆಸರು ರಾಜಣ್ಣ ಅಂತ.
ಏನು ಮಾಡ್ಕೊಂಡಿದ್ರಣ್ಣ?
ನಾವು ಏನೋ ಕೂಲಿ ಮಾಡ್ಕೊಂಡಿದ್ದೀವಿ.
ಓಕೆ, ಇವತ್ತು ಮಾಲಿಂಗೇಗೌಡರು ಬರ್ತಡೇ, ಏನು ಹೇಳ್ತೀರಣ್ಣ?
ಒಳ್ಳೆ ಹುಟ್ಟುಹಬ್ಬ ಆಗಲಿ, ಸಂತೋಷ ಆಯ್ತು ನಮಗೂ. ಮುಂದಕ್ಕೆ ಪ್ರಜೆ ಆಗಲಿ, ಮುಂದಕ್ಕೆ ಒಂದು MLA ಆಗಲಿ, ಅದಾಗಲಿ ಅಷ್ಟೇ, ಇನ್ನೇನು ಬೇಡಿ ನಮಗೆ.
ಓಕೆ.
ಒಂದು ಅಧ್ಯಕ್ಷರಾಗಿದ್ರು ಪಂಚಾಯತಿಲಿ ಒಂದು ಬೆಲೆ ಇರ್ತದೆ, ಅದು ಮುಂದಕ್ಕೂ ಬೆಲೆ ಇರಬೇಕು.
ಓಕೆ.
ಇನ್ನೇನಿಲ್ಲ, ಆಯ್ತಾ?
ಸಿಟಿ ಕಡೆ ಆ ಕಡೆ ಕೆಲಸ ಕೊಡಿಸ್ತಾರೆ ಅವ್ರಿಗೆಲ್ಲ. ಪರವಾಗಿಲ್ಲ, ಆದಷ್ಟು ಪರವಾಗಿಲ್ಲ. ಚಿತ್ರ ಕಟ್ಸಿ ಬಡ ಮದುವೆ ಮಾಡೋದು ಅನುಕೂಲ ಎಲ್ಲ ಪರವಾಗಿಲ್ಲ. ಆದಷ್ಟು ಮಾಡ್ತಾರೆ,
ಒಟ್ನಲ್ಲಿ ಜನಸೇವೆ ಬಹಳ ಬಹಳ ಮಾತು ಮಾಡ್ತಾವ್ರೆ, ಚೆನ್ನಾಗಿ ಮಾಡ್ತಾವ್ರೆ.
ಸುತ್ತಮುತ್ತ ಹಳ್ಳಿಯವ್ರಿಗೆಲ್ಲ ಹುಡುಗರಿಗೆಲ್ಲ ಒಳ್ಳೆ ಕೆಲಸ ಕೊಟ್ಕೊಂಡು ಏನೋ ತೊಂದರೆಯಲ್ಲಿರೋರಿಗೆಲ್ಲ ಸಹಾಯ ಮಾಡ್ತಾರೆ.
ಅಧ್ಯಕ್ಷರಾಗಿದ್ರು ಗ್ರಾಮ ಪಂಚಾಯತಿ.
ಅಧ್ಯಕ್ಷರಾಗಿದ್ರು, ಆದ್ರೂ ಪರವಾಗಿಲ್ಲ.
ಅವಾಗಲೂ ಕೂಡ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದ್ರು. 19ನೇ ತಾರೀಕು ಮಂಡ್ಯದಲ್ಲಿ ಅವ್ರ ಬರ್ತಡೇ ಪ್ರಯುಕ್ತ ಬಹಳ ಅದ್ಭುತವಾಗಿ ಸೇವೆನ ಇಟ್ಕೊಂಡವ್ರೆ, ಜನಸೇವೆ ಇಟ್ಕೊಂಡವ್ರೆ. ಏನು ಹೇಳ್ತೀರಿ?
ಏನಿಲ್ಲ, ಬರಲ್ಲ, ಎಲ್ಲರಿಗೂ ಅನುಕೂಲ ಮಾಡ್ತಾರೆ. ಶಿಕ್ಷಕರಿಗೆ ಅವ್ರಿಗೆಲ್ಲ ಎಲ್ಲ ತಾಲೂಕಿನವ್ರಿಗೆಲ್ಲ ಊಟ ಪ್ರಶಸ್ತಿ ಎಲ್ಲ ಕೊಟ್ಟು ಎಲ್ಲ ಮಾಡ್ತಾರೆ, ಪರವಾಗಿಲ್ಲ. ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಕೇಳ್ತೀನಿ.
ಇಂಥ ಬಿದಿರುಕಟ್ಟೆ ಸ್ವಾಮಿಗಳು ಆವರಬೇಕು. ಮಾಲಿಂಗ ಸ್ವಾಮಿಯವರು ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ನೂರು ಕಾಲ ಸುಖವಾಗಿ ಬಾಳಲಿ.
ಸರ್, ಇವತ್ತು ಅವ್ರ ಬರ್ಡೇ ಏನು ಹೇಳ್ತೀರಾ ನೀವು?
ಅವ್ರು ಕಂಡಂಥ ಕನಸುಗಳೆಲ್ಲ ನನ್ಸಾಗಲಿ.
19ನೇ ತಾರೀಕು ಕಾರ್ಯಕ್ರಮ ಮಾಡ್ತಾರೆ, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮಾಡ್ತಾ ಇದ್ದಾರೆ. ಅವ್ರ ಕೈಲಾಗುವಂಥ ಸಹಾಯಗಳನ್ನ ಅದಕ್ಕಿಂತ ಜಾಸ್ತಿ ಏನು ಹೇಳೋಕ್ಕೆ ಮಾಡ್ತಾ ಇಲ್ಲ.
ಹುಟ್ಟುಹಬ್ಬದ ಶುಭಾಶಯಗಳು. ನಾವು ಸೋಮಾಚಾರಿ ಅಂದ್ಬಿಟ್ಟು ನನಗೆ ತಿಂಗಳ ಮೆಡಿಸನ್ ಹೆಲ್ಪ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಹೃದಯಪೂರ್ವಕ ನಮಸ್ಕಾರಗಳು ಹಾಗೂ ಆರೋಗ್ಯ ಕೊಟ್ಟು, ಆಯಸ್ಸು ಆರೋಗ್ಯ ಕೊಟ್ಟು ಅವ್ರನ್ನ ಕಾಪಾಡಲಿ ಎಂದು ದೇವರಲ್ಲಿ ಬೇಡಿಕೊಳ್ಳುತ್ತೇನೆ ಅಣ್ಣ. ನಿಮಗೆ ತುಂಬ ಧನ್ಯವಾದಗಳು ಅಣ್ಣ, ನಮಸ್ಕಾರ ಅಣ್ಣ.
19ಕ್ಕೆ ಅಂಬೇಡ್ಕರ್ ಭವನದಲ್ಲಿ.
ಯಾವತ್ತು?
ಭಾನುವಾರ 19. ಮತ್ತೆ ಆಟೋ ಚಾಲಕರಿಗೆ ಆಟೋದ ಮತ್ತೆ ಊಟ ಉಪಚಾರ ಎಲ್ಲ ಇಲ್ಲಿ ಇದೆ ಇದೆ ಅಂತ ಹೇಳಿದ್ದಾರೆ. ಜೊತೆಲಿ ಯಾರು ಬರ್ತಾರೋ ಅವ್ರನ್ನ ಕರ್ಕೊಂಡು ಬನ್ನಿ, ಜೋರಾಗಿ ನಡೀತಾ ಇದೆ ಫಂಕ್ಷನ್ ಅಂತ ಹೇಳಿದ್ದಾರೆ. ಹೋಗ್ತೀವಿ ಭಾನುವಾರ.
ನಿಮ್ಮ ಹೆಸರು ಅಣ್ಣ?
ಸುರೇಶ್ ಚಮ್ಮುಟ್ಟು, ಬಸರಾಳ್, ಆಟೋ ಚಾಲಕ ಅಧ್ಯಕ್ಷರು.
Thank you. Thank you. ಏನು ಮಾಡ್ಕೊಂಡಿದ್ದೀರಾ ಸರ್?
ಇಲ್ಲೇ ವ್ಯವಸಾಯ ಮಾಡೋದು.
ಮಾಲಿಂಗಣ್ಣವ್ರ ಬರ್ತಡೇ ಪ್ರಯುಕ್ತ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹ್ಯಾಪಿ ಬರ್ತಡೇ ಮಾಲಿಂಗಣ್ಣ. ಅಣ್ಣ ಯಾವತ್ತಿದ್ರು ಚೆನ್ನಾಗಿರ್ಲಿ, ನೂರು ಕಾಲ ಚೆನ್ನಾಗಿರ್ಲಿ, ನಮ್ಮಂಥ ಯುವಕರನ್ನ ಬೆಳೆಸಿ ಒಳ್ಳೇದು ಮಾಡಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಭಾನುವಾರ ಕಾರ್ಯಕ್ರಮ ಮಾಡ್ತಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅವ್ರು ಏನೇ ಕಾರ್ಯಕ್ರಮ ಮಾಡಿದ್ರು ತುಂಬ ಚೆನ್ನಾಗೇ ಮಾಡ್ತಾರೆ, ಜನಗಳಿಗೆ ಒಳ್ಳೇದಾಗ್ಲಿ ಅಂತಾನೆ ಮಾಡ್ತಾರೆ, ಎಲ್ಲ ಹಿತಕ್ಕಾಗಿ ಮಾಡ್ತಾರೆ, ಒಳ್ಳೇದಾಗ್ಲಿ.
ಓಕೆ, thanks ಅಣ್ಣ. ನಿಮ್ಮ ಹೆಸರು?
ನಾವು ಇದು 19ನೇ ತಾರೀಕಿಗೆ ಒಂದು ಬಡ ಜನಕ್ಕೆ ಒಂದು ಹೊಲಿಗೆ ಯಂತ್ರ ಆಗಿರ್ಬೋದು ಮತ್ತು ಈಗ ಅಂಗವಿಕಲರಿಗೆ ಒಂದು ಧನ ಸಹಾಯ ಆಗಿರ್ಬೋದು, ಮತ್ತು ವಿಧಿಯಲ್ಲಿಯವರಿಗೆ ಒಂದು ಬೆಡ್ಶೀಟು, ಬಡ ಕುಟುಂಬದವ್ರಿಗೆ ಒಂದು ಏನಾರ ಅವರು ಒಂದು ಅನುದಾನ ಇದು ಮಾಡಬೇಕು ಅಂತ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಎಲ್ಲ ಜನಾಂಗನೂ ಬಂದು ಅವ್ರಿಗೆ ಆಶೀರ್ವದಿಸಿ ಉಪಯೋಗ ಪಡ್ಕೊಳ್ಳಿ. ಅವ್ರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ನಮ್ಮಂಥ ನೂರಾರು ಕುಟುಂಬಗಳಿಗೆ ಒಳ್ಳೇದಾಗಲಿ, ಒಳ್ಳೇದು ಮಾಡಲಿ, ಮುಂದೆ ಬೆಳೀಲಿ ಚೆನ್ನಾಗಿ. ಸ್ವಾಗತ.
ಮಾಲಿಂಗೇಗೌಡರು ಮಾಡಿರುವಂಥ ಆರ್ಚ್ ಇದು. ಬಹಳ ಅದ್ಭುತವಾದ ಆರ್ಚು. ಯಾರು ಕೂಡ ಈ ಬಸರಾಳ ಈ ಕಾಳಭೈರೇಶ್ವರ ಸ್ವಾಮಿ ಮಹಾದ್ವಾರ ಈ ದೇವಸ್ಥಾನಕ್ಕೆ ಆರ್ಚ್ ಮಾಡುವಂಥ ಒಂದು ವಿಚಾರದಲ್ಲಿ ಯಾರು ಕೂಡ ಕೈ ಜೋಡಿಸ್ತಿದ್ದಾಗ ಮಾಲಿಂಗೇಗೌಡರು ಸ್ವತಃ ತಮ್ಮ ಖರ್ಚಿನಿಂದ ಮಾಡಿರುವಂಥ ಅದ್ಭುತವಾದ ಗೋಪುರ ಇದೆ. ಆ್ಯಕ್ಚುಲಿ ಮುದ್ದನಘಟ್ಟ ಗ್ರಾಮದ ನೋಡಿ ಅವರ ರಾಮೇಗೌಡರು ಮಕ್ಕಳಾದ ಮಾಲಿಂಗೇಗೌಡರು ಅವರ ತಂದೆ ತಾಯಿ ಸಹೋದರ ಎಲ್ಲ ಕುಟುಂಬ ವರ್ಗನ ಹಾಕೊಂಡಿದ್ದಾರೆ. ನಿಟ್ಟಿನಲ್ಲಿ ಮಾಲಿಂಗೇಗೌಡರ ಈ ಒಂದು ಆರ್ಚ್ ಮಾಡಿದ್ದಕ್ಕೆ ಅಭಿಮಾನಿಗಳು ಕೂಡ ಒಂದು ದೊಡ್ಡ ಕಟೌಟು, ಒಂದು ಬರ್ತಡೇ ಪ್ರಯುಕ್ತ, ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ದೊಡ್ಡ ಕಟೌಟನ್ನು ನಿರ್ಮಾಣ ಮಾಡಿರುವಂಥ
ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಒಂದು ಬಡ ಕುಟುಂಬದಿಂದ ಬಂದಿರೋರು, ಬಸರಾಳ ಹೋಬಳಿ ಮುದ್ದುನಘಟ್ಟದಿಂದ ಜನಪ್ರಿಯ ನಾಯಕ ಮತ್ತು ಯಾವುದೇ ಒಂದು ಕಷ್ಟಕ್ಕೆ ಭಾಗಿಯಾಗುವಂಥ ವ್ಯಕ್ತಿ. ಆಮೇಲೆ ಜನಕ್ಕೆ ಸ್ಪಂದಿಸ್ತಾರೆ. ಏನೇ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಆಗಲಿ, ಒಂದು ನಮ್ಮ ಬಸರಾಳ ಗ್ರಾಮಕ್ಕೆ ಒಂದು ಕಾಳಭೈರೇಶ್ವರದ ಚೌಟ್ರಿ ಇದು ಆರ್ಚ್ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಸ್ವಾಗತ.
ಒಳ್ಳೇದಾಗಲಿ ಅವ್ರಿಗೆ, ಭಗವಂತ ಆಯುಸ್ಸು ಆರೋಗ್ಯ ಎಲ್ಲ ಕೊಡಲಿ, ಇನ್ನು ಉನ್ನತ ಮಟ್ಟಕ್ಕೆ ಹೋಗಲಿ. ಇಲ್ಲಿ ನಮ್ಮ ಎಲ್ಲ ಬಸರಾಳ ಹೋಬಳಿ ಹಿಂದುಳಿದ ಅದೇ ಉದ್ಯೋಗ ಒಂದು ಕೊಡಲಿ, ಉದ್ಯೋಗ ನೀಡಲಿ. ಈಗ ಮಾಡ್ತಾ ಇದ್ದಾರೆ ಉದ್ಯೋಗ ಅವೆಲ್ಲ ಏನೇನೋ ಉದ್ಯೋಗ
ಬೆಂಗಳೂರಿಗೆ ಹೋಗಿ ಒಳ್ಳೊಳ್ಳೆ ಉದ್ಯೋಗ ಸೃಷ್ಟಿ ಮಾಡೋರು ಅಂತಾರೆ,
ಮಾಡ್ತಾರೆ. ಬಸರಾಳ ಹೋಬ್ಳಿಗೂ ಕೊಡಲಿ ಅಂತ ನಾವು ಕೋರ್ತೀವಿ.
ಎಲ್ಲ ಇಲ್ಲಿ ಜನಗಳನ್ನೆಲ್ಲ ಕರ್ಕೊಂಡೋಗಿ ಮಾಡ್ತಾ ಇರೋದು,
ಇಲ್ಲಿ ಜನನೇ ಮಾಡ್ತಾರೆ. ಇಲ್ಲಿ ಸ್ಥಳೀಯರಿಗೂ ಕೊಡ್ಬೇಕು. ಇಲ್ಲಿ
ಸ್ಥಳೀಯಲ್ಲಿ ಇಲ್ಲೆಲ್ಲ ಉದ್ಯೋಗ ಸೃಷ್ಟಿ
ಮಾಡಲಿ.
ಅಧಿಕಾರ ಗಿಧಿಕಾರ ನೀವೆಲ್ಲ ಕೊಡಿಸಿದ್ರು ಮಾಡ್ತಾರೆ.
ಅಧಿಕಾರ ಅದು ಕೊಡ್ತಾರೆ, ಅದನ್ನ ಟೈಮಲ್ಲಿ ಅಧಿಕಾರ ಸಿಗ್ತದೆ, ಹೋಗ್ಬೇಕು.
19ನೇ ತಾರೀಕು ಕಾರ್ಯಕ್ರಮ ಮಾಡ್ತಾವ್ರೆ, ಏನ್ ಹೇಳ್ತೀರಿ?
ಹೋಗ್ತೀವಿ, ನಾವು ಹೋಗ್ತೀವಿ.
19ನೇ ತಾರೀಕು ಹೋಯ್ತಾ ಇದೀರಿ. ಆಯ್ತಣ್ಣ, thanks.
ನಾವು ವಿಶ್ ಮಾಡ್ತೀವಿ, ಮಾಡಿದ್ದೀವಿ, ವಿಶ್ ಮಾಡ್ತೀವಿ.
ಆಯ್ತಣ್ಣ,
ಈ ಮುಖಾಂತರ ವಿಶ್ ಮಾಡ್ತೀವಿ.
ಓಕೆ.
ಅವರು ನಮ್ಮ ಬಸವಳಿಗೆ ತುಂಬ ಕೆಲಸ ಮಾಡವ್ರೆ. ನಮಗೆ ಬೋರಪ್ಪನ ಗುಡಿಲಿ ಸಾಲುತ್ಕೆ ಇಲ್ಲಿ ಆರ್ಚೆಲ್ಲ ಮಾಡಿಸ್ಕೊಟ್ಟವ್ರೆ. ನಮಗೆ ತುಂಬ ಒಳ್ಳೆ ಕೆಲಸ ಮಾಡವ್ರೆ ಅಷ್ಟು ಹೇಳ್ತಾ ಇದ್ದೀನಿ ಸರ್ ನಾನು.
ಹುಟ್ಟುಹಬ್ಬದ್ದು ಶುಭಾಶಯಗಳು. ಅವರು ಎಲ್ಲ ಕಡೆನೂ ಚೆನ್ನಾಗಿ ಇದು ಮಾಡಿದ್ದಾರೆ, ಪರವಾಗಿಲ್ಲ.
ನಿಮ್ಮ ಹೆಸರು?
ಪ್ರೇಮ ಅಂತ.
ಎಲ್ಲಿ ಅವರು?
ನಾವು ಚನ್ನಪಟ್ಟಣ, ಇದು ತಾಯಿ ಮನೆ.
ತಾಯಿ ಮನೆ. ಆ ಮುದ್ದಿನಘಟ್ಟ ಮಾಲಿಂಗೇಗೌಡರು ಸಮಾಜ ಸೇವೆ ಕಾರ್ಯಗಳೆಲ್ಲ ನೋಡಿದ್ರ?
ನೋಡಿದ್ದೀವಿ ಸರ್.
ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾರೆ.
ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದು ಮಾಡಲಿ ಸರ್.
ಸಮಾಜ ಸೇವೆ ಮಾಡ್ತಾರೆ.
ಮಾಡ್ತಾರೆ ಸರ್.
ಆಯ್ತು.
ಹಾಂ.
ನಾವು ಶಾನ್ಭೋಗನಹಳ್ಳಿ, ನಾವೊಬ್ಬರು ರೈತರೇ. ಮಾಲಿಂಗೇಗೌಡರು ಜನಸೇವೆ ಜಾಸ್ತಿ, ಜನಸೇವೆನೇ ಜಾಸ್ತಿ ಮಾಡ್ತಾ ಇರೋದು. ಆಮೇಲೆ ಈಗ ಇದನ್ನೆಲ್ಲ ಕಾರ್ಯಕ್ರಮಗಳನ್ನ ನಮಗೆಲ್ಲ ಹಮ್ಮಿಕೊಂಡು ಎಲ್ಲ ಮಾಡ್ತಾಯಿದ್ದಾರೆ. ಒಳ್ಳೇದಾಗಲಿ ಅವ್ರಿಗೆ. ಬರ್ತಡೇಗೆ ತುಂಬ ಧನ್ಯವಾದಗಳು.